ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ ಅಮ್ಮ. ಅದ್ರ ವಿಷಯದಾಗಿ ನಾನು ಸ್ವಲ್ಪ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ಹೆಣ್ಣು ಮಕ್ಕಳಿಗೂ ತಾಯಿ ಮಹತ್ವ ಏನು ಅಂತ ಗೊತ್ತಿರುತ್ತೆ. ಅದ್ರಲ್ಲಿ ನಾನೇ ಸ್ಪೆಷಲ್ ಅಂತೇನಿಲ್ಲ, ಆಲ್ಮೋಸ್ಟ್ ನನಗೆ ಗೊತ್ತಿರೋದು ನಾನು ಹೇಗೆ ಶೇರ್ ಮಾಡ್ಕೋತೀನಿ. ಅದು ತಾಯಿ ಏನಾದರೂ ಮುಕ್ಕೋಟಿ ದೇವ್ರಿಗೂ ಸಮ ಅವಳು ಅಮ್ಮ. ಅಮ್ಮ ಅಂತ ಈಗ ನಾವು ಏನೇ ಒಂದು ನೋವಾದರೂ ಫಸ್ಟ್ ಕರೆಯೋದು ಅಮ್ಮ ಅಂತ ಅಂತೀವಿ. ಕೆಲವರು ಇದನ್ನು ಇರೋದನ್ನ ಕಳ್ಕೊಳ್ಳೋಕೆ ಇಷ್ಟಪಡ್ತಾರೆ. ತಾಯಿಯನ್ನು ಮಾತ್ರ ಇದಿದೆಯಲ್ಲ, ಕೆಲವ್ರು ನಿಜವಾಗ್ಲೂ ತಾಯ್ತನನ ತುಂಬಾ ಮಿಸ್ ಮಾಡ್ಕೋತಾರೆ. ತಾಯಿ ಏನೇ ಆಗಿರಲಿ ಒಂದು ಮಾತಾಡಬೇಕಾದ್ರೆ 10 ಸಲ ಯೋಚನೆ ಮಾಡ್ಬೇಕು ಅಮ್ಮನ ಬಗ್ಗೆ ಮಾತಾಡೋಕ್ಕೆ. ಅಮ್ಮನಿಗೆ ಬೈಯೋದು ಒಂದೇ, ದೇವರಿಗೆ ಬೈಯೋದು ಒಂದೇ. ಅಮ್ಮ ಎಲ್ಲ ಒಂದು, ಯಾಕಂದರೆ ಇರೋರಿಗೆ ಗೊತ್ತು, ಇಲ್ಲದೇದವ್ರಿಗೆ ತಾಯಿ ವ್ಯಾಲ್ಯೂ ಏನು ಅಂತ ಗೊತ್ತಿರುತ್ತೆ. ಇಲ್ಲದೇದವ್ರಿಗೆ ತಾಯಿ, ಕೆಲವರು ತಾಯಿನ ಪೂಜೆ ಮಾಡ್ತಾರೆ. ಈಗಿನ ಕೆಲವರು ತಾಯಿದಿರೇ ಭಾರ ಅನ್ಕೋತಾರೆ. ತುಂಬ ಜನ ನಾನು ನೋಡಿದ್ದೀನಿ, ತಾಯಿ ಅಂದರೆ ಏನೋ ನಿರ್ಲಕ್ಷ್ಯ. ಮದುವೆ ಆದಮೇಲೆ ತಾಯಿನ ನಿರ್ಲಕ್ಷ್ಯ ಮಾಡ್ತಾರೆ. ಆಲ್ಮೋಸ್ಟು ಗಂಡು ಮಕ್ಕಳು ತುಂಬ ನೋಡಿದ್ದೀನಿ ನಾನು ತಿಳಿದ ಮಟ್ಟಿಗೆ ತುಂಬ ಜನ ನಿರ್ಲಕ್ಷ್ಯ ಮಾಡ್ತಾರೆ. ಆದರೆ 100ಕ್ಕೆ 90% ಗಂಡು ಮಕ್ಕಳು ತಾಯಿಗೆ ಇಂದು ಯಾರೇ ಬರಲಿ ಯಾರೇ ಹೋಗಲಿ ತಾಯಿ ಸ್ಥಾನ ತಾಯಿಗೇನೆ, ಆಯಿತಾ. ಅವಳು ಯಾವುದ್ರಲ್ಲೂ ಸಾಟಿ, ಯಾವುದ್ರಲ್ಲಿ ತಮ್ಮ ಜೀವನೇ ತೇದು ನಮ್ಮನ್ಗೆ ಅವಳ ಪ್ರಾಣನ ಲೆಕ್ಕಿಸ್ದಂತೆ ನಮ್ಮನ್ನು ಉಳಿಸಿರ್ತಾಳೆ, ಆಯಿತಾ. ಅವಳು ಏನು ಅವಳ ಋಣನ ನಾವು ಕೋಟಿ ಕೊಟ್ಟರೂ ತೀರ್ಸೋಕ್ಕಾಗಲ್ಲ. ಅಮ್ಮಂದು ಋಣನ ಕೋಟಿ ಕೊಟ್ಟರೂ ತೀರ್ಸೋಕ್ಕಾಗಲ್ಲ. ನಮ್ಮನ್ನು ಒಂದು ಭೂಮಿ ಮೇಲೆ ತಂದು ನಮ್ಮ ಲಾಲನೆ ಪಾಲನೆ ಮಾಡಿ ನಮಗೊಂದು ಜೀವ ತುಂಬಿ ನಮಗೊಂದು ಶಕ್ತಿ ಕೊಟ್ಟು ನಮ್ಮನ್ನು ಒಂದು ಕೆಲಸ ಕಾರ್ಯಗಳಲ್ಲಾಗಲಿ ಮನೆ ಕೆಲಸಗಳಲ್ಲಾಗಲಿ ಒಂದು ಶಕ್ತಿಯಾಗಿ ಬೆಳೆಸಿ ಜೊತೆಗೆ ನಿಂತು ಕೈ ಹಿಡಿದು ಕಿರುಬೆಳೆ ಹಿಡಿದು ನಡೆಸ್ಕೊಂಡು ಹೋಗ್ತಾಳೆ, ತುತ್ತು ಕೊಡ್ತಾಳೆ. ದೊಡ್ಡೋಳಾದರೂ ನಾವು ದೊಡ್ಡವರಾದರೂ ನಮ್ಗೆ ಈಗಲೂ ತುತ್ತು ಕೊಡ್ತಾಳೆ. ಏನೇ ಕಷ್ಟ ಹೆಣ್ಮಕ್ಳು ಕಣ್ಣೀರು ಹಾಕಿದ ತಕ್ಷಣ ಕಷ್ಟಕ್ಕೆ ಬರೋಳೆ ಅಮ್ಮ. ನಾವು ಹೆಣ್ಮಕ್ಳಿಗೆ ಏನೇ ಕಷ್ಟ ಇದ್ದರೂ ಅಮ್ಮನ ಹತ್ರ ಹೇಳ್ಕೊತೀವಿ. ಅಮ್ಮ ಇದ್ರೇ ಶಕ್ತಿ, ಅಮ್ಮನೇ ಧೈರ್ಯ, ಅಮ್ಮನೇ ಸ್ಫೂರ್ತಿ ಎಲ್ಲರಿಗೂ, ಆಯಿತಾ. ಅಮ್ಮ ಅಂತಂದರೆ ಯಪ್ಪ, ಅದು ಹೆಸ್ರು ಹೇಳ್ಬೇಕಾದ್ರೆ ಮೈಯೆಲ್ಲ ಜುಮ್ ಅನ್ನತ್ತೆ ಅಮ್ಮ ಅನ್ನೋ ಪದ. ಹಾಗಾಗಿ ಅಮ್ಮನ ಬಗ್ಗೆ ನಾವು ತುಂಬ ಜನ, ನಾನು ತಿಳಿದ ಮಟ್ಟಿಗೆ ಅಮ್ಮನ ತುಂಬ ಜನ ನಾನು ನೋಡಿರೋದು ಮಟ್ಟಿಗೆ ಅಮ್ಮ ಏನು ಅಂದರೆ ಯೂಸ್ ಮಾಡೋಂಥದ್ದು ಅಂತಾರೆ. ಒಂದು ಒಳ್ಳೆ ದೊಡ್ಡ ಮನೆಗೆ ಮದುವೆ ಆಗಿಬಿಟ್ರೆ ಸಾಕು, ಹೆಣ್ಮಕ್ಳು ಒಂಥರ ತಾಯಿನ ನಿರ್ಲಕ್ಷ್ಯ ಮಾಡೋದು. ಆಮೇಲೆ ಯಾರು ಒಂದು ಒಳ್ಳೆ ಅತ್ತೆ ಮನೆ ಕಡೆ ಚೆನ್ನಾಗಿ ನೋಡ್ತಾಯಿದ್ರೆ ತಾಯಿನ ಕೇರ್ಲೆಸ್ ಮಾಡೋದು. ತುಂಬ ಜನ ಹೆಣ್ಮಕ್ಳು ದುಡ್ಡು ಮಾತ್ರ ತಂದೆ ತಾಯಿಯಿಂದ ಬೇಕು ಅಂತಲ್ಲ, ತಾಯಿ ಪ್ರೀತಿ ಅವಳಿಲ್ಲ, ಅಮ್ಮನೇ ಇಲ್ಲ ಅಂದರೆ ನಾವಿಲ್ಲ, ಅಮ್ಮ ಇಲ್ಲ ಅಂದಿದ್ರೆ ನಾವು ಇಷ್ಟು ದೊಡ್ಡವರಾಗಿ ಬೆಳೆಯೋಕ್ಕಾಗಲಿ, ನಮ್ಮ ಇದಕ್ಕಾಗಸಲ್ಲ. ಒಂದು ಬೈತಾಳೆ, ಹೊಡಿಯೋದಾಗಲಿ ಬೈಯೋ ಅಧಿಕಾರ ಎಲ್ಲ ಇರೋದು ಅಮ್ಮನಿಗೆ ಮಾತ್ರ ಹೊರತು ಬೇರೆ ಯಾರಿಗೂ ಇಲ್ಲ. ಈಗ ಯಾರೇ ನಮಗೊಂದು ಬೈದರೂ ಅಮ್ಮ ಆ ಜಾಗದಲ್ಲಿ ಇರ್ತಾಳೆ, ಅದು ನನ್ನ ಮಗಳು ಅಂತಂತಾರೆ. ನಾವು ಕೆಟ್ಟೋದ್ರೂ ನಮ್ಮ ಕೈ ಹಿಡಿಯೋದೇ ನಮ್ಮಮ್ಮ. ನಾನಿದ್ದೀನಿ, ನೀವು ಧೈರ್ಯವಾಗಿರಿ ಅಂತ ಹೇಳೋಳೆ ಅಮ್ಮ, ಆಯಿತಾ? ಮತ್ತು ನಮ್ಗೆ ಏನೇ ಒಂದು ಒಂದು ಏನೇ ನೋವಿದ್ದರೂ ಅಮ್ಮ ಅನ್ನೋ ಒಂದು ಪದ ಕೇಳಿದ ತಕ್ಷಣ, ಏನೇ ಕಷ್ಟ ಇರಲಿ ಅಮ್ಮನಿಗೊಂದು ಫೋನ್ ಮಾಡಿ ನಾವು ಮಾತಾಡಿದ ತಕ್ಷಣ ನಿರಾಳ ಆಗುತ್ತೆ. ನಾವು ಏನೇ ಸಮಸ್ಯೆ ಇದ್ದರೂ ಅಮ್ಮ ಅರ್ಥ ಮಾಡ್ಕೋತಾಳೆ ಹೊರತು ಇನ್ಯಾರೂ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಹೆಣ್ಮಕ್ಳನ್ನ ಅರ್ಥ ಮಾಡ್ಕೊಳ್ಳೋಳೆ ಅಮ್ಮ. ಯಾಕಂದರೆ ಅಮ್ಮ, ತನ್ನ ಒಂದು ರಕ್ತ ಬಳ್ಳಿನ ಕುಯ್ದು ನಮಗೆ ಅವಳು ಜೀವನ ತೇದು ನಮ್ಮನ್ನು ಎತ್ತಿರ್ತಾಳಲ್ಲ, ಅವಳಿಗೆ ಮಾತ್ರ ಅಷ್ಟು ಅರ್ಥ ಆಗೋದು. ಅವಳಿಗೆ ನಾವು ಎಷ್ಟು ಸಾಧ್ಯನೋ ಅಷ್ಟು ಖುಷಿಯಾಗಿ ಅವಳನ್ನ ನೋಡ್ಕೋಬೇಕು. ಅವ್ರು ಇರೋವರೆಗೂ ಮಾತ್ರ ನಮಗೆ ತವರಿಗೆ ಹೋದ್ರೆ, ನಾವು ಮದುವೆ ಆಗಿದ್ದ ಹೆಣ್ಮಕ್ಳಿಗೆ ಆಗಲಿ ಯಾರಿಗೆ ಆದರೂ ಅಷ್ಟೇ, ತಾಯಿ ಇರೋವರೆಗೂ ಮಾತ್ರ ಹೆಣ್ಮಕ್ಳಿಗೆ ಬೆಲೆ ಗೌರವ ಎಲ್ಲ ಒಂದು. ಎಲ್ಲ ಒಂದು ಏನಂದರೆ ಹೆಣ್ಮಕ್ಳಿಗೆ ತಾಯಿ ಶಕ್ತಿನೇ ಅವಳು. ಆದಿಶಕ್ತಿಗೆ ಹೋಲ್ಸೋದು, ಆದಿಶಕ್ತಿ ಶಿವನೇ ಅಮ್ಮನ ಪ್ರೀತಿಗೋಸ್ಕರ ಬಾಲಶಿವ ಆಗಿ ಬಂದ ಶಿವನೇ ಅಂತ ಪರಮೇಶ್ವರನೇ ತಾಯಿ ಪ್ರೀತಿಗೋಸ್ಕರ ಬಾಲಶಿವ ಆಗಿ ಬಂದ. ಇನ್ನು ಅಂಥದ್ರಲ್ಲಿ ತಾಯಿ ಪ್ರೀತಿಗೆ ಸಾಟಿನೇ ಇಲ್ಲ ಅದಲ್ವಾ? ಎಷ್ಟು ಕೊಟ್ಟರು ಆ ತಾಯಿ ಪ್ರೀತಿ ಕಡಿಮೆನೇ. ನಾವು ಎಷ್ಟು ನಮ್ಮಮ್ಮ, ನಾವು ನಮ್ಮ ಚಪ್ಪಲಿನೇ ನಮ್ಮ ಮೈಲಿರೋ ನಾವು ಚಪ್ಪಲಿನೇ ಸಲ್ದು ನಾವು ನಮ್ಮಮ್ಮಂಗೆ ಮಾಡಿದ್ರೂ ಅದು ಕಡಿಮೆನೇ. ಯಾಕಂದರೆ ಅವಳು ಮಹತ್ವ ಆ ಥರ ಇದೆ. ಎಲ್ಲ ವಿಷಯದಲ್ಲೂ ಆ ಅಮ್ಮ ಅನ್ನೋ ಒಂದು ಸ್ಥಾನ ಇದೆಯಲ್ಲ, ನಿಜವಾಗ್ಲೂ ಅಮ್ಮನಿಗೆ ಒಂದು ದೊಡ್ಡ ನಮಸ್ಕಾರ. ಅಮ್ಮನ ಅಂತಂತಿದ್ರೆ ನನಗೇನೇ ನೋವಾದರೂ ನನ್ನ ಅಮ್ಮ ನನ್ನ ಜೊತೆಲಿರ್ತಾರೆ. ನಾನು ನಮ್ಮಮ್ಮನ ಜೊತೆ ಜಗಳ ಆಡ್ತೀನಿ, ನಾನು ನಮ್ಮಮ್ಮನ ಜೊತೆ ಎಷ್ಟು ಜಗಳ ಆಡ್ತೀನಿ ಗೊತ್ತಾ? ಆದರೆ ನಮ್ಮಮ್ಮ ಆ ಕ್ಷಣಕ್ಕೆ ಮರ್ತೋಗ್ತಾರೆ. ನಾನು ಅಷ್ಟೇ 2 ದಿನ ಒಂದಿನ ಮನಸ್ತಾಪ ಇಟ್ಕೊತೀನಿ, ಮತ್ತೆ ನನ್ನಮ್ಮ ಅಂತೀನಿ. ಆದರೆ ನನ್ನಮ್ಮ ನನಗೆ ಮಾಡೋಷ್ಟು ಪ್ರೀತಿ ನನಗೆ ಆಗಲಿ ನನ್ನ ತಮ್ಮನಿಗೆ ಆಗಲಿ, ನಾವೇನೇ ಬೈದರು ಅಂದರೆ ನಾವು ಅಂದರೆ ಸಣ್ಣ ಸಣ್ಣ ವಿಷಯಕ್ಕೆ ಮನಸ್ತಾಪ ಮಾಡ್ಕೋತೀವಿ ಅಮ್ಮನ ಜೊತೆ. ಅಮ್ಮನ ಜೊತೆ ಮನಸ್ತಾಪ ಮಾಡ್ಕೊಳ್ಳೋದಂತ ಇನ್ಯಾರು ಮಕ್ಕಳು ಇರೋದೇ ತಾಯಿದಿರ ಜೊತೆ ಮನಸ್ತಾಪ ಮಾಡ್ಕೊಳ್ಳೋಕ್ಕೆ. ಅದು ಅತಿರೇಕಕ್ಕೆ ಹೋಗಬಾರ್ದು. ಮತ್ತು ತಾಯಿಗೆ ಒಂದು ಮಾತಾಡಬೇಕಾದ್ರೆ ಅವ್ರ ಮನಸ್ಸಿಗೆ ಎಲ್ಲಿ ನೋವಾಗುತ್ತೋ ಅಂತ 100 ಸಲ ಯೋಚನೆ ಮಾಡಬೇಕು. ತುಂಬ ಜನ ಗಂಡು ಮಕ್ಕಳಿಗೆ ತಾಯಿ ವ್ಯಾಲ್ಯೂ ಗೊತ್ತಿರಲ್ಲ, ಅವ್ರಿಗೆ ಹೇಗೆ ಬೇಕಾಗಿ ಮಾತಾಡ್ತಾರೆ. ಮತ್ತು ತುಂಬ ತುಂಬ ಅಸಭ್ಯವಾಗೂ ಅಮ್ಮನ ಜೊತೆ ನಡ್ಕೋತಾರೆ. ಆಮೇಲೆ ಅವ್ರಿಗೆ ಬೇಕು ಅಂದಾಗ ಹೆಂಗೆ ಬೇಕು ಹಂಗೆ ಮಾತಾಡ್ಬಿಟ್ಟು ಹೋಗ್ಬಿಡ್ತಾರೆ. ಆ ಹೆಣ್ಮಕ್ಳು ಅಷ್ಟೇ, ಕೆಲವು ತಾಯಿದಿರಿಗೆ ಬೆಲೆನೇ ಕೊಡಲ್ಲ, ಅಮ್ಮಂದಿರಿಗೆ ಅಂದರೆ ಬೆಲೆನೇ ಕೊಡಲ್ಲ, ತೆಗ್ದ ಬಿಗ್ದ ಮಾತಾಡೋದು ಅವರಿಗೆ, ಅವ್ರ ಮನಸ್ಸು ನೋವಾಗಂಗೆ. ತಾಯಿ ಶಾಪ ನಾಯಿ ಶಾಪ ಅಂತೆ. ತಾಯಿ ಒಂಚೂರು ಕಣ್ಣೀರು ಹಾಕಿ ಕರಳು ಚುರುಕಂದು ಏನಾದ್ರು ನಮಗೆ ಶಾಪ ಹಾಕಿದರೆ ಆ ಶಾಪದಿಂದ ನಮಗೆ ಹೊರಗಡೆ ಬರೋಕ್ಕೆ ಮುಕ್ತಿನೇ ಇಲ್ಲ.
ಏನಕ್ಕೆ ಬೇಕಾದ್ರೂ ಗುರಿಯಾಗಿ, ತಾಯಿ ಶಾಪಕ್ಕೆ ಮಾತ್ರ ಗುರಿಯಾಗಬೇಡಿ. ಯಾಕಂದರೆ ಆ ತಾಯಿ ಒತ್ತು ಎತ್ತು ಸಾಕಿ ಸಲಗಿ ತನಗಿಲ್ಲ ಅಂದರೂ ನಮಗೆ ಅನ್ನ ಬಟ್ಟೆ ಕೊಟ್ಟು ಸಾಕಿರ್ತಾಳೆ. ಮನೇಲಿ ಬಡಿಸ್ತಾನೆ ಇದ್ದರೂ ನನ್ನ ಮಕ್ಕಳು ಹಸ್ಕೊಂಡು ಮಲ್ಕೋತಾರಲ್ಲ, ನನ್ನ ಮಕ್ಳಿಗೆ ನಾವು ಅನ್ನ ಕೊಡು, ಫಸ್ಟು ಅವ್ರು ಚೆನ್ನಾಗಿರಬೇಕು, ಆಮೇಲೆ ನಾವು ಅಂದ್ಬಿಟ್ಟು ತಾಯಿ ಎಷ್ಟೋ ದಿನಗಳಲ್ಲಿ ಹಸ್ದು ಮಲಗಿದ್ದು ಉಂಟು. ಎಕ್ಸಾಂಪಲ್ ನಮ್ಮ ಮನೇಲೇ ಇದ್ದೀನಿ, ನನ್ನಮ್ಮನೂ ನಮಗೋಸ್ಕರ ಫಸ್ಟ್ ನಮ್ಮ ಸ್ಟಾರ್ಟಿಂಗ್ ನಾವು ಒಂದೊಂದು ಒಳ್ಳೆ ಮನೆತನನೇ. ಆದರೆ ಪರಿಸ್ಥಿತಿ ಎಷ್ಟೋ ಸಲ ನನ್ನಮ್ಮ ನಮಗೋಸ್ಕರ ಈಗ ನೆಂಟರಿಷ್ಟರು ಯಾರೇ ಬಂದರು ಸಡನ್ನಾಗಿ ಬಂದಾಗ ನಮಗೆಲ್ಲ ಊಟ ಕೊಟ್ಟು ಅವ್ರು ಹಸ್ದು ಮಲಗಿದ್ದು ತುಂಬ ಗೊತ್ತು ನಮಗೆ, ತುಂಬ ಗೊತ್ತಿದೆ. ನಮ್ಮಮ್ಮ ನಮ್ಮನ್ನ ಒಂದೊಂದು ಟೈಮಲ್ಲಿ ಅವ್ರು ಹಸ್ದು ನಮಗೆ ಊಟ ಹಾಕಿದ್ದುಂಟು. ಅದನ್ನು ನನಗೆ ಬುದ್ಧಿ ಬಂದಾಗಲಿಂದ ಗೊತ್ತು. ನನ್ನಮ್ಮ ಯಾರೇ ಬರಲಿ, ಈಗ ಸಡನ್ನಾಗಿ ನೆಂಟರು ಬರ್ತಾರೆ, ಅವಾಗ ಏನು ಮಾಡ್ಕೊಳ್ಳೋದು, ಫಸ್ಟ್ ಅವ್ರಿಗೆಲ್ಲ ಇಕ್ಕಿ ಇನ್ನು ಮಿಕ್ಕಿದ್ದು ನಮಗೆ ಕೊಟ್ಟು ತಾನು ಹಸ್ಕೊಂಡು ಮಲ್ಕೊಂಡಿದ್ದು ತುಂಬ ಸರಿ ನೋಡಿದ್ದೀನಿ ನನ್ನ ಅಮ್ಮದಲ್ಲಿ. ನಮ್ಮಮ್ಮನ ಬಗ್ಗೆ ನನ್ಗೆ ಹೇಳೋಕ್ಕೆ ತುಂಬ ಹೆಮ್ಮೆ, ತುಂಬ ಅಂದರೆ ತುಂಬ ಹೆಮ್ಮೆ ನನಗೆ ನಮ್ಮಮ್ಮನ ಬಗ್ಗೆ ಹೇಳೋಕ್ಕೆ. ಆದರೆ ಒಂದೊಂದು ವಿಷಯದಲ್ಲಿ ಬೇಜಾರಾಗ್ತೀನಿ ಅಮ್ಮನ ಜೊತೆ ಜಗಳ ಆಡೋದು ಉಂಟು. ಆಲ್ಮೋಸ್ಟ್ ಮಕ್ಳು ಅಮ್ಮನ ಜೊತೆ ಜಗಳ ಆಡ್ದಂತೆ ಬೇರೆ ಯಾರೂ ಅಮ್ಮನ ಜೊತೆ ಜಗಳ ಆಡೋಕ್ಕೆ ಸಾಧ್ಯ ಇಲ್ಲ. ಒಂದು ಬೈಯೋದಾದರೂ ನಾವೇ ಬೈಬೇಕು, ನಾವೇ ಅಮ್ಮನ ಮುದ್ದು ಮಾಡಬೇಕು, ಅಮ್ಮ ನಮ್ಮನ್ನು ಮುದ್ದು ಮಾಡಬೇಕು. ಅದೇ ಒಂದು ತಾಯಿ ಮಕ್ಕಳ ಬಾಂಧವ್ಯ. ಆದರೆ ತುಂಬ ಕಠೋರವಾಗಿ ತಾಯ್ದಿರ ಜೊತೆ ನಡ್ಕೋಬೇಡಿ. ಯಾಕಂದರೆ ಅಮ್ಮನ ಶಾಪ ಅಂತ ತಗೊಂಬಿಟ್ರೆ ಎಂಥ ಕಾಲದ್ದು ನಾವು ಮುಂದೆ ಬರೋಕ್ಕಾಗಲ್ಲ. ಆ ತಾಯಿ ಮನಸ್ಸನ್ನು ಅರ್ಥ ಮಾಡ್ಕೋಬೇಕು. ಯಾಕಂದರೆ ಗಂಡ ಇರಲಿ ಗಂಡ ಇಲ್ದೋಗಲಿ, ನಮ್ಮನ್ನು ಬೆಳ್ಸೋಕ್ಕೋಸ್ಕರನೇ ಆ ತಾಯಿ ಜೀವ ಇರುತ್ತೆ. ಆ ತಾಯಿ ಜೀವ ಇರೋದೇನೆಂದರೆ ನಮ್ಮನ್ನು ಬೆಳ್ಸೋಕ್ಕೋಸ್ಕರ ಮಾತ್ರ ತಾಯಿ ಇರುತ್ತೆ. ನಾವು ಮೂರು ಕಾಸು ಸಂಪಾದನೆ ಮಾಡಿದಾಗ ನಮ್ಮ ತಾಯಿಗೆ ಏನು ಚೆನ್ನಾಗಿರುತ್ತೆ, ಅವ್ರು ಹೇಗಿರ್ತಾರೆ, ಅವ್ರನ್ನ ಹೇಗೆ ನೋಡ್ಕೋಬೇಕು, ಅವ್ರು ನಮ್ಮ ಅವು ಎರಡರಷ್ಟು ನಾವು ನಮ್ಮನ್ನು ನೋಡ್ಕೊಬೇಕು ಅನ್ನೋದು ಮಾತ್ರ ನಮ್ಮ ತಲೆ ಒಳಗಿರಬೇಕೇ ವಿನಃ ಯಾರೋ ಬಂದರು ಅವ್ರಿಗೋಸ್ಕರ ಅಮ್ಮನ ನಿರ್ಲಕ್ಷ್ಯ ಮಾಡೋದು, ಅವ್ರನ್ನ ಅಮ್ಮನ್ನ ಗೋಳಿಕೊಳ್ಳೋದು ಇದೆಲ್ಲ ಮಾಡಬೇಡಿ. ತಾಯಿ ಪದಕ್ಕೆ ನಿಜವಾಗ್ಲೂ ತಾಯಿ ಇರೋವರೆಗೂ ಯಾರಿಗೂ ಅವ್ರ ಬೆಲೆ ಗೊತ್ತಾಗಲ್ಲ. ಅವ್ರು ನಮ್ಮಿಂದ ದೂರ ಆದಾಗಲೇ ಮಾತ್ರ ಅದ್ರ ಬೆಲೆ ಏನೋ ಗೊತ್ತಾಗೋದು. ತಂದೆ ಬಗ್ಗೆ ಆದರೂ ಅಷ್ಟೇ, ನಾನು ಅದ್ರ ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ. ಯಾಕಂದರೆ ನನ್ನ ಒಂದು ಲೈಫಲ್ಲಿ ನಡೆದಿದ್ದು ನನ್ನ ತಂದೆ ವಿಷಯದ್ದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಶೇರ್ ಮಾಡ್ತೀನಿ ಆಯಿತಾ. ಹಾಗೆ ಈಗ ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಅಂತ ನನಗೆ ತಾಯಿಗಿಂತ ದೊಡ್ಡ ದೇವತೆ ಇನ್ಯಾರೂ ಇಲ್ಲ. ನಾವು ಎಂಥ ಸಂದರ್ಭದಲ್ಲಿ ಹೋಗಿ ಆ ತಾಯಿ ಕಾಲಿಗೆ ಆಶೀರ್ವಾದ ಮಾಡಿಕೊಂಡು ನಾವೇನೇ ಒಂದು ಕೆಲ್ಸಕ್ಕೆ ಹೋದ್ರೂ ಅದು ಸಕ್ಸಸ್. ದೇವ್ರಿಗಿಂತನೂ ದೊಡ್ಡವಳು ತಾಯಿ. ಆ ಇಡೀ ಮುಕ್ಕೋಟಿ ದೇವ್ರಿಗೂ ಒಂದು ಮೀಸಲು ಅಮ್ಮ ಅನ್ನೋದು. ಅವಳು ನಮ್ಮನ್ನು ಈ ಭೂಮಿಗೆ ತಂದು ನಮ್ಮನ್ನು ಸಾಕಿ ಸಲಗಿ ಒಂದು ಎಲ್ಲ ಥರದ್ದು ನನ್ನ ಮಕ್ಕಳು ಒಂದು ವಿದ್ಯಾವಂತರಾಗಬೇಕು, ಹಸ್ಕೊಂಡು ಮಲ್ಕೋಬಾರ್ದು, ಹರ್ಕುಲ್ ಬಟ್ಟೆ ಹಾಕ್ಬಾರ್ದು ಅಂತ ತಾನು ಹರ್ಕುಲ್ ಬಟ್ಟೆ ಹಾಕ್ಕೊಂಡ್ರು ಮಕ್ಕಳಿಗೋಸ್ಕರ ಬದುಕ್ತಾಳಲ್ಲ ಅಮ್ಮ. ಅವಳ ಬಗ್ಗೆ ಎರಡು ಲೈನಲ್ಲಿ ಹೇಳೋಕೆ ನಿಜವಾಗ್ಲೂ ಸಾಧ್ಯ ಇಲ್ಲ. ಎರಡು ಲೈನಲ್ಲಂತೂ ಅಮ್ಮನ ಬಗ್ಗೆ ಮಾತಾಡೋಕ್ಕಂತೂ ಯಾರಿಗೂ ಸಾಧ್ಯ ಇಲ್ಲ, ನನಗೂ ಸಾಧ್ಯ ಇಲ್ಲ. ಆದರೆ ನನ್ನ ಅಮ್ಮನ ಬಗ್ಗೆ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಮ್ಮಮ್ಮ ನಮಗೋಸ್ಕರ ತುಂಬ ಕಷ್ಟಪಟ್ಟಿದ್ದಾರೆ, ತುಂಬ ಅಂದರೆ ತುಂಬಾ ಕಷ್ಟಪಟ್ಟು ನಮ್ಮನ್ನು ಸಾಕಿದ್ದಾರೆ. ಅವ್ರು ಎಷ್ಟೋ ದಿನದಲ್ಲಿ ಹಸ್ಕೊಂಡು ಮಲ್ಕೊಂಡು ನಮ್ಮನ್ನು ಸಾಕಿದ್ದಾರೆ. ಅದು ನಮಗೆ ಗೊತ್ತಿರೋ ವಿಷಯನೇ. ಅವರು ತುಂಬ ಕಷ್ಟಪಟ್ಟಿದ್ದಾರೆ. ಆದರೆ ಇವಾಗ ಚೆನ್ನಾಗಿಟ್ಟಿದ್ದಾನೆ ದೇವರು. ಹೀಗೆ ಅವ್ರನ್ನ ಯಾವಾಗಲೂ ಚೆನ್ನಾಗಿಟ್ಟಿರಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಅವ್ರಿಗೆ ಇನ್ನೂ ಆಯಸ್ಸು ಆರೋಗ್ಯ ಕೊಡಲಿ, ಇನ್ನೂ ಜಾಸ್ತಿ ಹೆಚ್ಚೆಚ್ಚು ಕಾಲ ಸುಖವಾಗಿರಲಿ ಅಂತ ನಮ್ಮಮ್ಮನ ಬಗ್ಗೆ ನಾನು ಕೇಳ್ತೀನಿ. ಹಾಗೆ ಎಷ್ಟು ಸಾಧ್ಯನೋ ಅಷ್ಟು ಅವ್ರನ್ನ ನಾನು ಚೆನ್ನಾಗಿ ಇಟ್ಕೊಳ್ಳೋಕ್ಕೆ ನಾನು ಆಸೆ ಪಡ್ತೀನಿ. ಎಷ್ಟು ಸಾಧ್ಯನೋ ನನ್ನ ಕೈಲಿ ಎಷ್ಟು ಆಗಿರುತ್ತೋ ಅಷ್ಟು ನನ್ನಮ್ಮ ಸುಖವಾಗಿರ್ಬೇಕು. ನನ್ನ ತಮ್ಮನೂ ಅಷ್ಟೇ, ನಮ್ಮಮ್ಮನ ತುಂಬ ಚೆನ್ನಾಗಿ ನೋಡ್ಕೋತಾನೆ. ಅದರಲ್ಲಿ ಎರಡು ಮಾತಿಲ್ಲ. ನಮ್ಮಮ್ಮ ಏನು ಕಷ್ಟಪಟ್ಟಿದ್ರೋ ಇವತ್ತು ಅಷ್ಟೇ ಸುಖವಾಗಿದ್ದಾರೆ. ಆದರೆ ಅವ್ರಿಗೇನಂದರೆ ಒಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು ಅನ್ನೋದೊಂದು ನಮ್ಮಮ್ಮನ ಮೆಂಟಾಲಿಟಿ. ಆದರೆ ನಮ್ಮಮ್ಮ ಎಂದೂ ಒಬ್ಬರ ಮೇಲೆ ಡಿಪೆಂಡ್ ಆಗಲ್ಲ, ಅವರಾಗ ಅವರೇ ಸ್ವತಃ ಕಾಲು ನಡೀತಾರೆ. ಅಂದರೆ ಹೊರ್ಗಡೆ ನಾವು ದುಡಿಯೋಕೆ ಎಲ್ಲೂ ಅವ್ರನ್ನ ಕಳಿಸೋದಿಲ್ಲ, ಮನೇಲೇ ಓನಾಗಿರ್ತಾರೆ. ಮನೇಲೇ ಅವ್ರ ಕೈ ಮೇಲೆ ಅವರು ನಾನು ದುಡಿಬೇಕು, ಈಗಲೇ ಮಕ್ಕಳ ಒಂದು ಹಂಗಲ್ಲಿ ಇರಬಾರ್ದು ಅನ್ನೋದೊಂದು ಅಮ್ಮಂದು ಸ್ವಭಾವ ಇದೆಯಲ್ಲ. ಈಗ ನಾನೇ ಮಾಡಲಿ, ನನ್ನ ತಮ್ಮನೇ ಮಾಡಲಿ, ಎಷ್ಟೇ ಮಾಡಿದ್ರು ನಮ್ಮಮ್ಮ ನಾನು ದುಡಿಬೇಕು, ನಾನು ದುಡ್ಡು ದುಡಿದು ನನ್ನ ಮಕ್ಳಿಗೆ ಮಾಡಬೇಕು ಅಂತ ಈಗಲೂ ಅವರಲ್ಲಿ ಹಠ ಇದೆಯಲ್ಲ, ಅದು ತುಂಬಾ ಖುಷಿ. ಅವ್ರು ಎಷ್ಟೇ ಸಂಪಾದನೆ ಮಾಡಿದ್ರು 10 ರೂಪಾಯಿ ನಮಗೆ ಅಂತ ತೆಗೆದಿರ್ತಾರೆ, ನನಗೆ ಆಗಲಿ ನನ್ನ ತಮ್ಮನಿಗೆ ಆಗಲಿ ತೆಗೆದಿರ್ತಾರೆ. ಅದು ನಿಜ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ ಅಮ್ಮನ ಬಗ್ಗೆ. ಅವ್ರು ಚಿಕ್ಕ ವಯಸ್ಸಲ್ಲಿ ಹೇಗೆ ನಮ್ಮನ್ನು ನೋಡ್ಕೋತಾಯಿದ್ರು, ಇಷ್ಟು ದೊಡ್ಡವರಾಗಿದ್ದೀವಿ ನಾವು, ಮದುವೆ ಆಗಿ ನಮ್ಮ ಮಕ್ಕಳಿದೆ, ಆದರೂ ನಮ್ಮನ್ನು ಈಗಲೂ ಚಿಕ್ಕ ಮಕ್ಕಳ ಥರನೇ ಅಮ್ಮ ನೋಡ್ಕೋತಾರೆ. ಅದಕ್ಕೆ ಹೇಳೋದಲ್ವ ಅಮ್ಮ ಅಂತ ಹೇಳೋದು. ಅವರು ಚಿಕ್ಕ ವಯಸ್ಸಲ್ಲಿ ಹಿಂಗೆ ಮದುವೆ ಆಗಿದೆ ಅಂದರೆ ಅಳಿಯಂದಿರನ್ನೂ ಅಷ್ಟೇ ಅವರು ಮಕ್ಕಳಿಗಿಂತ ಹೆಚ್ಚಾಗೆ ನೋಡ್ಕೋತಾರೆ. ನನ್ನ ಅಳಿಯ ಅನ್ನೋ ಭಾವನೆ ಯಾವತ್ತೂ ಅವರು ಇದು ಮಾಡಿಲ್ಲ, ಯಾವಾಗಲೂ ಇವತ್ತೂ ಅಷ್ಟೇ ಅಳಿಯನೂ ಮಗನ ಥರನೇ ಅಂತಲೇ ನಮ್ಮಮ್ಮ ನೋಡ್ಕೊಳ್ಳೋದು. ಯಾರನ್ನೇ ಆದರೂ ಪ್ರೀತಿಯಿಂದ ಭಾವಿಸ್ತಾರೆ, ಪ್ರೀತಿಯಿಂದ ಮಾತಾಡಿಸ್ತಾರೆ. ಎಷ್ಟು ಮತ್ತು ಯಾವುದ್ರಲ್ಲ ನನ್ನ ಅಮ್ಮನ ಪ್ರೀತಿ ಅಂತ ನಮಗೆ ಕಡಿಮೆ ಆಗಿಲ್ಲ. ದೇವರು ಹೀಗೆ ಇಟ್ಟಿರಲಿ ಯಾವಾಗಲೂ ನಮ್ಮನ್ನು ಅಂತ ನಮ್ಮಮ್ಮನಿಗಂತೂ ದೇವರು ಆಯುಸ್ಸು ಆರೋಗ್ಯ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟು ಅವ್ರು ಇನ್ನೂ ಸದಾಕಾಲ ಸದಾಕಾಲ ನಗ್ನಗ್ತಾ ಅವ್ರ ಮುಖದಲ್ಲಿ ಯಾವಾಗಲೂ ನಗು ಇರಲಿ, ಅವ್ರಿಗೆ ಯಾವುದೇ ಥರ ಕಷ್ಟ ಬರಬಾರ್ದು ಅಂತ ನಾನು ಎಂದೂ ಬಯಸ್ತೀನಿ ಅಷ್ಟೇ. ಅದಕ್ಕೆ ಅದ್ರ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಅಮ್ಮ ಅಂದರೆ ಒಂಥರ ಶಕ್ತಿ ನನಗೆ, ಒಂಥರ ಏನೋ ನನ್ನಮ್ಮ ನನಗೆ ಒಂಥರ ದೇವತೆನೇ ಅಂತ ಹೇಳ್ಬೋದು. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಏನಾದರೂ ನಾನು ಇದರಲ್ಲಿ ಏನಾದ್ರು ಒಂಚೂರು ತಪ್ಪೇನಾರ ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. ಅಮ್ಮನ ಬಗ್ಗೆ ಮಾತಾಡಬೇಕು ಅನ್ನಿಸ್ತು, ಅದಕ್ಕೆ ಮಾತಾಡಿದೆ. Okay friends, bye.